ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಜೀವನದಲ್ಲಿ ಬರುವ ಪ್ರೀತಿ ಸ್ನೇಹಗಳ ಬಗ್ಗೆ ಎಚ್ಚರವಿರಬೇಕು. ತಿಳಿದೋ ತಿಳಿಯದೆಯೋ ಅದು ನಮ್ಮೊಂದಿಗಿರುವವರನ್ನು ನೋವು ಕಷ್ಟಗಳಿಗೆ ಈಡು ಮಾಡಬಹುದು. ಇವೆಲ್ಲ ಸಹವಾಸಗಳು ಸರಿಯಾಗಿದ್ದಾಗ ಮಾತ್ರ ಯಾವುದೂ ಕೆಡುವುದಿಲ್ಲ. ಆಯ್ಕೆ ಮಾಡುವಾಗ ಎಚ್ಚರವಾಗಿರಬೇಕು. ಎಲ್ಲ ಸಂಬಂಧಗಳು, ವಿಚಾರಗಳು, ಕೆಲಸಗಳು ಎಲ್ಲವೂ ಸಂದರ್ಭಗಳಿಗೆ ತಕ್ಕ ಹಾಗೆ ಮಾತ್ರ ಬಳಸಲ್ಪಡುತ್ತವೆ. ಅಗತ್ಯ ಕೆಲಸಗಳು ಮುಗಿದ ನಂತರ ಯಾರೂ ಮುಖ್ಯವಲ್ಲ, ಯಾವುದೂ ಮುಖ್ಯವಲ್ಲ. ನಿಗದಿತ ಕಾರ್ಯಗಳು ನಿರಾಯಾಸವಾಗಿ ನಡೆಯಬೇಕಾದರೆ ಭಾವನೆಗಳಿಗೆ ಅಡಿಯಾಳಾಗಬಾರದು. ಕೆಲಸವೇ ಪ್ರಧಾನ. ಜೀವನದಲ್ಲಿ ಸಂಬಂಧಗಳು ಅತಿ ಮುಖ್ಯವಾದ ಪಾತ್ರಗಳನ್ನು ನಿರ್ವಹಿಸುತ್ತವೆ. ಸಂಬಂಧಗಳನ್ನು ಸರಿಯಾದ ಸಂದರ್ಭ, ಅವಶ್ಯಕತೆ ಮತ್ತು ಸಮಯಗಳ ಆಧಾರದ ಮೇಲೆ ಗಮನಿಸಿಕೊಳ್ಳಬೇಕು. ಆಗ ಮಾತ್ರ ಫಲಿತಾಂಶ ಒಳಿತಾಗಿರಿಸಲು ಸಾಧ್ಯವಾಗುತ್ತದೆ. ಕ್ಷಮಾಗುಣವೆನ್ನುವುದು ಹೇಡಿತನವಲ್ಲ. ಯಾರನ್ನಾದರೂ ಕ್ಷಮಿಸಬೇಕೆಂದರೆ ವಿಶಾಲವಾದ ಹೃದಯ, ಉದಾತ್ತ ಭಾವನೆ, ನೋವಿಗೆ ಸ್ಪಂದಿಸುವ ಭಾವನೆಗಳು ಮುಖ್ಯವಾಗುತ್ತದೆ. ಹೀನ ಬುದ್ಧಿಯ, ಕ್ಷುಲ್ಲಕ ಮನಸ್ಸಿನ ವ್ಯಕ್ತಿಗಳಿಂದ ಕ್ಷಮೆಯನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಮನುಷ್ಯರ ಜೀವನದಲ್ಲಿ ಜವಾಬ್ದಾರಿಯನ್ನು ಬುದ್ಧಿವಂತಿಕೆಯಿಂದ ನಿಭಾಯಿಸದಿದ್ದರೆ ಜೀವನವನ್ನು ನಡೆಸುವಲ್ಲಿ ಎಡವುವ ಎಲ್ಲ ಸಾಧ್ಯತೆಗಳು ಇರುತ್ತವೆ. ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವುದು ಸಹ ಅದ್ಭುತವಾದ ಕಲೆ ಮತ್ತು ಸಾಮರ್ಥ್ಯ. ಈ ಜೀವನದಲ್ಲಿ ಸಿಗುವ ಯಾವ ವ್ಯಕ್ತಿಯೂ ಸಂಪೂರ್ಣವಾಗಿ ಕೆಟ್ಟವರೂ ಅಲ್ಲ, ಸಂಪೂರ್ಣವಾಗಿ ಒಳ್ಳೆಯವರೂ ಆಗಿರುವುದಿಲ್ಲ. ಎದುರಾಗುವ ಸಂದರ್ಭಗಳು ಮತ್ತು ನಮ್ಮ ಬುದ್ಧಿಮತ್ತೆಯನ್ನು ನಾವು ಉಪಯೋಗಿಸಿಕೊಳ್ಳುವ ರೀತಿಯ ಮೇಲೆ ವ್ಯಕ್ತಿಗಳನ್ನು ಕೆಟ್ಟ ಹಾಗೂ ಒಳ್ಳೆಯ ವ್ಯಕ್ತಿಗಳು ಎಂದು ಅವರನ್ನು ವರ್ಗೀಕರಿಸುವುದು ಅಷ್ಟೇ. ಎಲ್ಲ ಸಂಬಂಧಗಳು ಪರಸ್ಪರ ನಂಬಿಕೆ, ಗೌರವ, ಪ್ರೀತಿ, ಪ್ರಾಮಾಣಿಕತೆಯ ಆಧಾರದ ಮೇಲೆ ಬಂಧಿಸಲ್ಪಡುವ ಅಗತ್ಯವೇನಿಲ್ಲ. ಬದಲಾದ ತಾಂತ್ರಿಕ ಜಗತ್ತಿನಲ್ಲಿ ಎಲ್ಲ ಸಂಬಂಧಗಳನ್ನು ಬುದ್ಧಿ ಮತ್ತು ಸಂಪತ್ತಿನ ಆಧಾರದ ಮೇಲೆ ಬಳಸಿಕೊಳ್ಳಲಾಗುತ್ತದೆ. ಸಿಹಿ ಕಹಿಗಳನ್ನು ಸಮವಾಗಿ ಸ್ವೀಕರಿಸಲು ಪ್ರಬುದ್ಧತೆಯ ಅವಶ್ಯಕತೆ ಇರುತ್ತದೆ. ಕಹಿಯಾದ ಅನುಭವಗಳನ್ನೂ ಸಹ ಅರಗಿಸಿಕೊಳ್ಳಲು ವಜ್ರದಷ್ಟು ಕಠಿಣವಾದ ಮತ್ತು ದೃಢವಾದ ಮನಸ್ಥಿತಿ ಇರಲೇಬೇಕಾಗುತ್ತದೆ. ನಿರ್ಧಾರಗಳನ್ನು ಸ್ವಸ್ಥ ಮನಸ್ಸಿನಿಂದ ಕೈಗೊಳ್ಳುವ ಮನೋದಾರ್ಢ್ಯತೆ ಬೆಳೆಸಿಕೊಳ್ಳಬೇಕು. ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.